ಸಿಲಿಕಾನ್ ಸಿಟಿಯಲ್ಲಿ ಮೊದಲ ನೆಲಮಾಳಿಗೆ ಮಾರ್ಕೆಟ್ ನಿರ್ಮಾಣ ಆಗಿದೆ. ದೆಹಲಿ ಮಾದರಿಯಲ್ಲಿ ಬೆಂಗಳೂರಿನಲ್ಲಿ ಪಾಲಿಕೆ ಬಜಾರ್ ನಿರ್ಮಾಣ ಆಗಿದೆ. ಸೊ ವಿಜಯನಗರದ ಮೆಟ್ರೋ ನಿಲ್ದಾಣದ ಪಕ್ಕದಲ್ಲಿ ಇರುವಂಥ ಮಾರ್ಕೆಟ್ ಇದು. ಸೊ ಹದಿನೈದು ಕೋಟಿ ವೆಚ್ಚದಲ್ಲಿ ಕೃಷ್ಣದೇವರಾಯ ಪಾಲಿಕೆ ಬಜಾರ್ ನಿರ್ಮಾಣ ಮಾಡಲಾಗಿದೆ. ಇವತ್ತು ಹವಾನಿಯಂತ್ರಿತ ಪಾಲಿಕೆ ಬಜಾರನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ ಸಿ ಎಂ ಸಿದ್ದರಾಮಯ್ಯ ಅವರು. ಸೊ ಏನು ವಿಶೇಷತೆ ಇರಬಹುದು ಅನ್ನೋದನ್ನು ಕೂಡ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಅಂದರೆ ಕೃಷ್ಣದೇವರಾಯ ಪಾಲಿಕೆಯ ಬಜಾರ್ನ ವಿಶೇಷತೆ ಏನು ಇರಬಹುದು ಅಂತೇಳಿ ಹದಿನೈದು ಕೋಟಿ ವೆಚ್ಚದಲ್ಲಿ ಈ ಪಾಲಿಕೆ ಬಜಾರ್ ನಿರ್ಮಾಣ ಆಗಿದೆ. ಸಂಪೂರ್ಣವಾಗಿ ಎ ಸಿ ನೆಲಮಾಳಿಗೆ ಮಾರುಕಟ್ಟೆ ಇದು. ನೂರು ಮೀಟರ್ ಉದ್ದ, ಜೊತೆಗೆ ಹನ್ನೊಂದು ಮೀಟರ್ ಅಗಲ ಇದೆ. ಮೂರು ಮೀಟರ್ ಅಗಲದ ಪಾದಾಚಾರಿ ಮಾರ್ಗ ಇದೆ. ಮಾರುಕಟ್ಟೆಯಲ್ಲಿ ಒಟ್ಟು ಎಪ್ಪತ್ತೊಂಬತ್ತು ಮಳಿಗೆ ಕೂಡ ಇದ್ದಾವೆ. ಬಜಾರ್ ಫ್ಲೋರಿಂಗ್ಗೆ ಸಂಪೂರ್ಣ ಗ್ರಾನೈಟ್ ಕಲ್ಲು ಬಳಕೆ ಮಾಡಲಾಗಿದೆ. ಮೂರು ಗಾಜಿನ ಸೆನ್ಸಾರ್ ಡೋರ್ ಕೂಡ ಅಳವಡಿಕೆ ಆಗಿದೆ. ಎರಡು ಎಕ್ಸಲೇಟರ್ ಮತ್ತು ಲಿಫ್ಟ್ ಸೌಲಭ್ಯ ಕೂಡ ಇದೆ. ಒಟ್ಟು ಇಪ್ಪತ್ತಾರು ಒಳಾಂಗಣ ಎ ಸಿ ಯೂನಿಟ್ಗಳು ಇದ್ದಾವೆ. ಒಟ್ಟು ಎಂಟು ಪ್ರವೇಶ ಮತ್ತು ನಿರ್ಗಮನ ಮಾರ್ಗಗಳು ಇದ್ದಾವೆ. ಈ ರೀತಿಯ ವಿಶೇಷತೆ ಕೂಡಿರುವಂಥದ್ದು ಈ ಒಂದು ಬಜಾರ್. ಸೊ ಸಿಲಿಕಾನ್ ಸಿಟಿಯಲ್ಲಿ ಮೊದಲ ನೆಲಮಾಳಿಗೆ ಮಾರ್ಕೆಟ್ ಬಜಾರ್ ಇದು. ಸೊ ದೆಹಲಿ ಮಾದರಿಯಲ್ಲಿ ಬೆಂಗಳೂರಿನಲ್ಲಿ ನಿರ್ಮಾಣ ಆಗಿರುವಂಥ ಬಜಾರ್. ಸೊ ಇವತ್ತು ಸಿ ಎಂ ಸಿದ್ದರಾಮಯ್ಯ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಜನರಿಗೆ ಕೂಡ ಇದೆ.
ನಮಗೂ
ಅಂಗಡಿಗಳಲ್ಲಿ ಹೋಗ್ತಾ ಇದ್ರೆ ಅಲ್ಲಿಗೆ ಹೋಗ್ತಾ ಇದ್ರೆ ಏನ್ ಅನ್ಸುತ್ತೆ?
ಒಳ್ಳೇದು, ಅಲ್ಲಿಗೆ ಹೋಗ್ತಾ ಇದ್ದೀವಿ, ಒಳ್ಳೇದು, ಖುಷಿ. ನಮಗೂ ಒಳ್ಳೆ ಖುಷಿ ಐತೆ, ಒಳ್ಳೆ ಹೆಲ್ಪ್ ಮಾಡಿವ್ರೆ, ಒಳ್ಳೇದೈತೆ, ಒಳ್ಳೇದೈತೆ.
ಬಾಡಿಗಳು ಇಪ್ಪತ್ನಾಲ್ಕಕ್ಕೆ ಓಪನ್ ಆಗ್ತಾ ಇದಾವೆ, ಏನ್ ಅನ್ಸುತ್ತೆ ನಿಮ್ಗೆ ಅಂಗಡಿ?
ಏನ್ ಅನ್ಸಿದೆ ಅಂದ್ರೆ ಮಳೆ ಗಾಳಿಲಿ ನೆನೆ ತಪ್ಪದು, ನಮಗೆ ಕಾಯಿಲೆಗಳು ತಪ್ಪು, ಕೆಳಗಡೆ ಆಗ್ಲಿ ಆಗದೆ ಹೋಗ್ಲಿ ಜೀವನಕ್ಕೆ ಒಂದೊಂಚೂರು ಗಂಜಿ ಅಂಬ್ಲಿನೋ ಕುಡಿಬೇಕು. ನಮ್ ಕೃಷ್ಣಪ್ಪ ಅವರು ನಮ್ಗೊಂದು ದಾರಿ ಮಾಡಿ ಒಂದು ಒಳ್ಳೇದು ಮಾಡವ್ರೆ. ಅವ್ರು ಇರೋವರೆಗೂ ನಮ್ಗೆ ಭಯ ಇಲ್ಲ. ಅವ್ರು ಏನೋ ಒಂದು ನಮ್ಮ ಬಡವ್ರಿಗೋಸ್ಕರ ನಿಂತು ಹೋರಾಡಿ ನಮಗೆ ಒಂದು ದಾರಿ ತೋರಿಸಿದ್ದಾರೆ. ಅವ್ರು ಇರೋವರೆಗೂ ಒಂದು ಧೈರ್ಯ.
ಬಾಡಿಗೆ ಏನಾದ್ರು ಹೇಳಿದ್ರಮ್ಮ? ಮಳಿಗೆ ನಿಮ್ಗೆ ಅಲರ್ಟ್ ಆಗಿರೋ ಬಾಡಿಗೆ
ಬಾಡಿಗೆ ಏನು ಇನ್ನ ನಮ್ಗೇನು ಹೇಳಿಲ್ಲ. ನಮ್ಗೇನು ಹೇಳ್ತಾರೆ ನಮ್ಮ ಕೃಷ್ಣಪ್ಪ ಅವರು, ಅವರಿಂದ ನಾವು ನಡೀತಾ ಖುಷಿ ಇದೆ, ಆದ್ರೆ ಖುಷಿ ಅಲ್ವಾ, ಒಂದು ಜೀವನ ಸಾಯ ಗಂಟ ಸಿಗುತ್ತೆ ಅಂದ್ರೆ ಖುಷಿನೇ ತಾನೇ.
ಅಂಗಡಿ ಸಿಗ್ತಾ ಇರೋದು ಖುಷಿ ಇದೆ. ನೀವು ಎಷ್ಟು ವರ್ಷದಿಂದ ವ್ಯಾಪಾರ
ನಾವು ನಲ್ವತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ. ನಾವು ನಲ್ವತ್ತು ವರ್ಷ ಇಲ್ಲೇ ಮಾಡ್ತಾ ಇದ್ದೀವಿ.
ವ್ಯಾಪಾರ ಇಲ್ಲಿ ಇಲ್ಲೇ
ಈ ಮಳಿಗೆ ಕೊಡ್ತಾ ಇರೋದು ನಮಗೆ, ನಾವು ನಲ್ವತ್ತು ವರ್ಷದಿಂದ ಕಷ್ಟಪಟ್ಟಿದ್ದಕ್ಕೆ ಒಂದು ಸಾರ್ಥಕತೆ ಆದಂಗೆ ಆಯಿತು. ನಾವು ಯಾರ್ಯಾರೋ ಶಾಸಕರು ಬಂದು ಎಲ್ಲೆಲ್ಲೋ ಹೋಗ್ಬಿಟ್ರು. ಆವಾಗಿಂದ ಎಲ್ಲರಿಗೂ ಹೇಳ್ಕೊ ಬಂದು ಯಾರು ಇದ್ರ ಬಗ್ಗೆ ಗಮನ ಆಗಲಿ ಒಂದು ಅಂಚಿತ್ತು ನಾವು ಹೋದಾಗ ರೆಸ್ಪಾನ್ಸ್ ಮಾಡೋರು, ಆಮೇಲೆ ಹೋದ್ಮೇಲೆ ಮಾಮೂಲಿ ಕೈ ಬಿಟ್ಬಿಡೋರು. ಇಲ್ಲಿ ಹಂಗಾಗಲಿಲ್ಲ. ನಮ್ಮ ವಿಜಯನಗರದ ವೀರಪುತ್ರನೇ ಅಂತ ನಾವು ಕರಿತೀವಿ. ನಾವು ನಮ್ಮ ಕೃಷ್ಣಪ್ಪ ಸರ್ನ ವಿಜಯನಗರದ ವೀರಪುತ್ರ ಅಂತ ಕರಿತೀವಿ. ಅನ್ನದಾತ್ರಿಯವರು. ಯಾರೇ ಹೋಗಿ ಒಬ್ರು ಕೈ ಅಡ್ಡ್ರೆ ಇಲ್ಲ ಅಂತ ಕಳ್ಸ್ರ ಇಷ್ಟನೇ ಇಲ್ಲ.
ಹ್ಮ್ ಹ್ಮ್
ಬೇರೆ ಬೇರೆ ಶಾಸಕರೆಲ್ಲ ಹೋದ್ರೆ ನಡೀರಿ ನಡೀರಿ ಅಂತ ಈಚೆಗೆ ತಟ್ಬಿಡ್ತಾರೆ. ಇವ್ರು ಹಂಗಲ್ಲ, ಅಲ್ಲಿ ಹೋದ್ರೆ ಧರ್ಮಸ್ಥಳದಲ್ಲಿ ಹೆಂಗೆ ಊಟ ಹಾಕ್ತಾರೋ ಆ ಥರ ಇಲ್ಲಿ ಊಟ ಹಾಕ್ತಾರೆ.
ಊಟದ ಮೂಲೆ ಅದು ಆ ಥರ.
ಹ್ಮ್ ಒಳಗೆ ಮಳಿಗೆ ಸಿಗ್ತಾ ಇದೆ ನಿಮ್ಗೆ, ಅಂಗಡಿ ಸಿಗ್ತಾ ಇದೆ, ಏನ್ ಅನ್ಸುತ್ತೆ?
ಖುಷಿ ಆಗುತ್ತೆ ಅಂಗಡಿ ಸಿಕ್ಕೋದು. ಮೂವತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ. ವ್ಯಾಪಾರ ಆಗಲಿ ಆಗದೆ ಇರಲಿ ಜೀವನ ಮಾಡ್ತಾ ಇದ್ದೀವಿ.
ಹ್ಮ್
ಇನ್ನು ಕಣ್ಣಿಗೆ ಕಾಣದಿರೋ ದೇವರೆಲ್ಲ ಕಣ್ಣಿಗೆ ಕಾಣೋ ದೇವ್ರು ಬಂದು ನಮಗೆ ಕೊಡ್ತಾವ್ರೆ, ಸರಿನಾ?
ಹ್ಮ್ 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 ಹ್ಮ್
ಅದರಲ್ಲಿ ಎರಡನೇ ಮಾತೇನಿಲ್ಲ. ಅವ್ರಿಲ್ದಿರ ಇಷ್ಟೊತ್ತಿಗೆ ಯಾವತ್ತು ಇವರೆಲ್ಲ ಜೋಪ್ಡಿಗೆ ಹೋಗ್ಬೇಕಾಯ್ತು. ಅವ್ರು ಇರೋದ್ರಿಂದ ಇಪ್ಪತ್ತು ವರ್ಷದಿಂದ ನಮ್ಮನ್ನು ಕಾಪಾಡವ್ರೆ.
ಬೇರೆ ಕಡೆ ಎಲ್ಲ ಫುಟ್ಪಾತ್ ಅಂಗಡಿಗಳನ್ನ ಬಿ ಬಿ ಎಂ ಪಿ ಅವ್ರು ತಳ್ಳ ಹಾಕ್ತಾರೆ, ನಿಮ್ಗೊಂದು ಜಾಗ ಕೊಟ್ಟಿದ್ದಾರೆ ಇಲ್ಲಿ, ಬೇರೆ ಸಿಕ್ಕಿರೋ ಅವಕಾಶ ನಿಮ್ಗೆ ಸಿಕ್ಕಿದೆ.
ಹಾಂ, ಅಯ್ಯೋ ಅದನ್ನ ಸಾಯ ತಕ್ಕ ನೆನ್ಕೋಬೇಕು ಅವ್ರನ್ನ.
ಹ್ಮ್
ಕರ್ನಾಟಕದ ಕಣ್ಮಣಿ ಅವರು ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಕರ್ನಾಟಕದ ಕಣ್ಮಣಿಯಿಂದ ನಾವು ಬದುಕ್ತಾ ಇದ್ದೀವಿ.
ಹ್ಮ್ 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 ಇಪ್ಪತ್ನಾಲ್ಕು ಮೇಡಮ್ ಹೇಳಿ, ನಲ್ವ ಹೆಚ್ಚು ಕಡಿಮೆ ನೀವು ಸುಮಾರು ವರ್ಷಗಳಿಂದ ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀರಿ.
ಅವರು.
ಹೌದು.
ಇದೇ ಬೆಂಗಳೂರಲ್ಲಿ ಮೊದಲ ಬಾರಿಗೆ ಬಜಾರ್ ಅನ್ನೋ ಪಾಲಿಕೆ ಬಜಾರ್ ಅಂಡರ್ ಗ್ರೌಂಡ್ ಅಲ್ಲಿ ಮಾಡ್ತಾರೆ ಅನ್ನೋದು ಖುಷಿ ಖುಷಿ ಇದೆ ಹೇಗೆ?
ಹೌದು. ಖುಷಿನೂ ಇದೆ,
ಹಾ ಹಾ ಯಾಕೆ ಮೇಡಮ್ ಬೇಜಾರು?
ಸ್ವಲ್ಪ ಬೇಜಾರು ಇದೆ. ಅಂದ್ರೆ ಒಳಗಡೆ ಬರ್ತಾರೋ ಇಲ್ವೋ ಕಸ್ಟಮರು, ಇಲ್ಲಾದ್ರೆ ಸ್ವಲ್ಪ ಬಂದು ಹೋಗ್ತಾ ಇದ್ರು ಅನ್ನೋ ಬೇಜಾರು ಇದೆ.
ಹಾ ಹ್ಮ್ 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 ಅಲ್ಲ, ನಿಮ್ಗೊಂದು ಮಳಿಗೆ ಸಿಗ್ತಾ ಇದೆ ಅಂತಂದ್ರೆ ಖುಷಿ ಇಲ್ವಾ?
ಖುಷಿ ಇದೆ.
ಹಾ ಹಾ ಜನ ಒಳಗಡೆ ಬರ್ತಾರ ಅನ್ನೋ ನಂಬಿಕೆ ಇಲ್ಲ ಅಂತನಾ ಹೇಗೆ?
ಹಾ, ನಂಬಿಕೆ ಇಲ್ಲ.
ಹಾ ಹಾ ಎಷ್ಟು ವ್ಯಾಪಾರ ಮಾಡ್ತೀರಾ?
ನಮಗೆ ಇದು ಆಮೇಲೆ ಸದ್ಯ ನೆನ್ ಮಳೇಲಿ ನೆನೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಮೊದಲ ಬಾರಿಗೆ ಈ ಮಾರ್ಕೆಟ್ ನಿರ್ಮಾಣ ಆಗಿರುವಂಥದ್ದು, ಇವತ್ತು ಸಿದ್ದರಾಮಯ್ಯ ಅವರು ಕೂಡ ಬಂದು ಉದ್ಘಾಟನೆ ಮಾಡ್ತಿದ್ದಾರೆ. ಯಾವ ರೀತಿಯಾಗಿ ಯಾವ ರೀತಿಯಾಗಿ ವಿಶೇಷತೆ ಇದೆ? ಎಸ್, ಸಿಲಿಕಾನ್ ಸಿಟಿಯಲ್ಲಿ ಮೊದಲ ಬಾರಿಗೆ ನೆಲಮಾಳಿಗೆ ಮಾರ್ಕೆಟ್ ನಿರ್ಮಾಣ ಆಗಿರುವಂಥದ್ದು ಒಳ್ಳೆ ಮೂವ್ ಕೂಡ ಇದೆ. ಯಾಕಂದರೆ ದೆಹಲಿಯ ಮಾದರಿಯಲ್ಲಿ ಬೆಂಗಳೂರಿನಲ್ಲಿ ಈ ಇಂತಹ ಬಜಾರ್ ನಿರ್ಮಾಣ ಆಗಿರುವಂಥದ್ದು ಹೇಳ್ತಾ ಇದ್ರು, ಚೆನ್ನಾಗಿದೆ ಅಂಥೇಳಿ. ಸೊ ವಿಜಯನಗರದ ಮೆಟ್ರೋ ನಿಲ್ದಾಣದ ಪಕ್ಕದಲ್ಲಿ ಈ ಒಂದು ಬಜಾರ್ ನಿರ್ಮಾಣ ಆಗಿದೆ. ಹದಿನೈದು ಕೋಟಿ ವೆಚ್ಚದಲ್ಲಿ ಕಟ್ಟಿರುವಂಥ ಪಾಲಿಕೆಯ ಬಜಾರ್ ಇದು. ಸೊ ಹವಾನಿಯಂತ್ರಿತ ಪಾಲಿಕೆ ಬಜಾರನ್ನು ಇವತ್ತು ಸಿ ಎಂ ಸಿದ್ದರಾಮಯ್ಯನವರು ಬಂದು ಉದ್ಘಾಟನೆ ಮಾಡ್ತಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಇವತ್ತು ಪಾಲಿಕೆ ಬಜಾರ್ ಉದ್ಘಾಟನೆ ಆಗ್ತಾ ಇದೆ, ಎಷ್ಟೊತ್ತಿಗೆ ಇದೆ?
ಹೇಮಕುಮಾರ್, ಬೆಂಗಳೂರಿನಲ್ಲಿ ಇದೇ ಮೊದಲ ಬಾರಿಗೆ, ಜೊತೆಗೆ ಭಾರತದಲ್ಲಿ ದೆಹಲಿಯಲ್ಲಿ ನಿರ್ಮಾಣ ಆಗಿರುವಂತಹ ಅಂಡರ್ ಗ್ರೌಂಡ್ ಮಾರ್ಕೆಟ್ ಏನಿದೆಯೋ ಅದೇ ಮಾದರಿಯಲ್ಲೇ ಬೆಂಗಳೂರಿನ ವಿಜಯನಗರದಲ್ಲಿ ವಿಜಯನಗರದ ಮೆಟ್ರೋ ಸ್ಟೇಷನ್ ಏನಿದೆಯೋ ಅದರ ಪಕ್ಕದಲ್ಲಿ ನಿರ್ಮಾಣ ಆಗುವಂತ ಕೆಲಸ ಆಗಿದೆ. ಸರಿಸುಮಾರು ಹದಿನೈದು ಕೋಟಿ ವೆಚ್ಚದಲ್ಲಿ ಈ ಒಂದು ಅಂಡರ್ ಗ್ರೌಂಡ್ ಮಾರ್ಕೆಟ್ ನಿರ್ಮಾಣ ಆಗಿದೆ ಎನ್ನುವಂತಹ ಮಾಹಿತಿಯನ್ನ ಬಿಬಿಎಂಪಿ ಅಧಿಕಾರಿಗಳು ಕೊಡ್ತಾ ಇರುವಂತದ್ದು. ಜೊತೆಗೆ ನಗರೋತ್ಥಾನ ಯೋಜನೆಯಡಿ ನಿರ್ಮಾಣ ಆಗಿರುವಂತಹ ಈ ಒಂದು ಶ್ರೀಕೃಷ್ಣ ದೇವರಾಯ ಹೆಸರಿನಲ್ಲಿ ಪಾಲಿಕೆ ಬಜಾರ್ ನಿರ್ಮಾಣ ಆಗ್ತಾ ಇದೆ. ಸಂಪೂರ್ಣವಾಗಿ ಎ ಸಿ ರೂಪದಲ್ಲಿರುವಂತಹ ಬಜಾರ್ ಎನ್ನುವಂತಹ ಮಾಹಿತಿ ಇದೆ. ಜೊತೆಗೆ ಅದೇ ರೀತಿಯಾದಂತಹ ಅಂಗಡಿಗಳನ್ನ ಒಳಗಡೆ ನಿರ್ಮಾಣ ಮಾಡಿರುವಂತದ್ದು. ಒಟ್ಟು ಹದಿನೈದು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಿರುವಂತಹ ಈ ಒಂದು ಪಾಲಿಕೆ ಬಜಾರ್ ಏನಿದೆಯೋ ನೂರು ಮೀಟರ್ ಉದ್ದ ಇದೆ. ಜೊತೆಗೆ ಆ ಹನ್ನೊಂದು ಮೀಟರ್ ಅಗಲ ಇರುವಂತಹ ಮಾರುಕಟ್ಟೆ ವ್ಯವಸ್ಥೆಯನ್ನು ಇಲ್ಲಿ ಮಾಡಲಾಗಿದೆ. ಸಂಪೂರ್ಣವಾಗಿ ಎಪ್ಪತ್ತ ಏಳು ಮಳಿಗೆಗಳಿಗೆ ಕೋರ್ಟ್ನಿಂದ ಅನುಮತಿ ಕೊಡಲಾಗಿರುವಂತದ್ದು. ಇನ್ನು ಉಳಿದಂತ ಎರಡು ಮಳಿಗೆಗಳು ಹಾಗೆ ಉಳಿದಿದೆ. ಜೊತೆಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಒಂದು ಫುಟ್ಪಾತ್ ವ್ಯಾಪಾರಿಗಳೇನಿದ್ದರು ಅವರಿಗೆ ಬಹುತೇಕವಾಗಿ ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ವ್ಯಾಪಾರಿಗಳಿಗೆ, ಫುಟ್ಪಾತ್ ವ್ಯಾಪಾರಿಗಳಿಗೆ ಅಲ್ಲಿ ಒಳಗಡೆ ಇರುವಂತಹ ಮಳಿಗೆಗಳು ಸಿಗ್ತವೆ ಎನ್ನುವಂತ ಮಾಹಿತಿಯನ್ನ ಸ್ಥಳೀಯ ಶಾಸಕರು ಕೂಡ ಕೊಟ್ಟಿರುವಂತದ್ದು. ಜೊತೆಗೆ ಬಿಬಿಎಂಪಿ ಅಧಿಕಾರಿಗಳ ಮಾಹಿತಿ ಕೂಡ ಸಿಗ್ತಾ ಇದೆ. ಮೂರು ಗಾಜಿನ ಸೆನ್ಸರ್ ಡೋರ್ ಅಳವಡಿಕೆ ಮಾಡಲಾಗಿದೆ. ಎರಡು ಎಸ್ಕಲೇಟರ್ ಮತ್ತು ಲಿಫ್ಟ್ ಸೌಲಭ್ಯವನ್ನು ಕೂಡ ಮಾಡಲಾಗಿದೆ. ಒಟ್ಟು ಇಪ್ಪತ್ತಾರು ಒಳಾಂಗಣ ಎಸಿ ಯೂನಿಟ್ ಗಳನ್ನ ಇಲ್ಲಿ ಹಾಕಲಾಗಿದ್ದು, ಒಟ್ಟು ಎಂಟು ಪ್ರವೇಶ ದ್ವಾರಗಳನ್ನ ಜೊತೆಗೆ ನಿರ್ಗಮ ನಿರ್ಗಮನ ದ್ವಾರಗಳನ್ನ ದ್ವಾರಗಳನ್ನು ಕೂಡ ಈ ಒಂದು ಕಾಮಗಾರಿಯಲ್ಲಿ ಮಾಡಿರುವಂತದ್ದು. ಈ ಒಟ್ಟಾರೆ ಎಲ್ಲ ಕಾಮಗಾರಿ ಕಂಪ್ಲೀಟ್ ಆಗಿದೆ. ಇವತ್ತು ಸಂಜೆ ನಾಲ್ಕೂವರೆ ಐದು ಗಂಟೆಗೆ ಸಿಎಂ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡುವಂತ ಕೆಲಸ ಆಗ್ತಾ ಇದೆ. ಜೊತೆಗೆ ಉಪಮುಖ್ಯ ಉಪ ಮುಖ್ಯಮಂತ್ರಿ ಆಗಿರುವಂತಹ ಡಿ ಕೆ ಶಿವಕುಮಾರ್ ಕೂಡ ಬರ್ತಾರೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯ ಇರುವಂತದ್ದು. Hemakumar.
Yes, okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.